ಈಗ ಐತಿ ತಗೋತಾನ ತಡಿ ನೋಡ್ತೀನಿ.
ಇದಕ್ಕೇನಾರ ಹೆಸರಿಟ್ರೆ ಯಾರ ಬೇಕು ಊರಾಗ ಹೋಗಿ.
ಈ ಮತ್ತು ಮೊನ್ನೆ 17 ಹೋದೇನೆ.
ಮುಗ್ದೋಣ ನಾ ಹೇಳಿ ನಿಮ್ದು ಅರ್ಧ ನಾನು ತೊಗೊಂಬತ್ತಲ್ಲ.
ಇಂಥವ 7,000 ಹಂಗೆ ಎಂಟು ಮರಿ ಮಾರಿ 10,500 ಕೊಡ್ತಾರೆ.
ಇಲ್ಲ, ಅವ್ರು ಮಾಡಕ್ ಮಾಡ್ಯಾರ ಹಂಗ ಕುರಿ.
ಮತ್ತು ಒಟ್ಟು ಏನು?
ಇದಕ್ಕೆ ಯಾವನಾರ ನೀವು ಊರಾಗ ಅಲ್ಲಿ ಪೇಟೆ ತೋರ್ಸಾತ ಈ ಕುರಿ ಯಾವನಾರ ಹೆಸರು.
ಇಲ್ಲೂ ಕೂಡ ಒಂದು 39 ಕುರಿಗಳಿದೆ. ಆಲ್ಮೋಸ್ಟ್ ಎಲ್ಲ ಪ್ರೆಗ್ನೆಂಟ್ ಇರೋ ಕುರಿಗಳು. ಮತ್ತು ಸ್ಪೆಷಲ್ ಆಗಿ ಹೇಳಬೇಕಂದ್ರೆ ಎಲ್ಲ ಕುರಿಗಳು 4, 2, 6 ಹಲ್ಲಿರುವಂಥ ಫುಲ್ ಅಂದರೆ ಫುಲ್ ವೈಟ್ ಕುರಿಗಳಿದೆ. ಸೊ ಈ ಕುರಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಟ್ಟು ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮೊದಲ ಬಾರಿಗೆ ಭೇಟಿ ಕೊಟ್ಟು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ, ದಯವಿಟ್ಟು ಬೇಗ ಬೇಗ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಒಂದು ವಿಡಿಯೋಗೆ ಮತ್ತು ನಮ್ಮ ಈ ಕುರಿಗಳಿಗೆ ಒಂದು ಲೈಕ್ ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ ಅಂತ ಅಂದುಕೊಂಡು ನನ್ನ ಇವತ್ತಿನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇಲ್ಲೊಂದು 39 ಕುರಿಗಳಿದೆ. ಸೊ ತುಂಬಾನೇ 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 ಗುಣಮಟ್ಟದ ಕುರಿಗಳು. ಎಲ್ಲ ಕುರಿಗಳು ಒಂದು ಥರ ಮಣಕ ಮಣಕ ಇದ್ದಂಗಿದೆ. ಅಂದರೆ ಒಂಥರ ತುಂಬಾನೇ ಗಟ್ಟಿರುವಂಥ ಮರಿಗಳು, ತುಂಬಾನೇ ಗಟ್ಟಿರುವಂಥ ಕುರಿಗಳು, ಮತ್ತೆ ಕಾಲ್ ಕಂಬ, ಮತ್ತೆ ಒಳ್ಳೆ ಸೈಜು, ಮತ್ತೆ ಜೊತೆಗೆ ಒಳ್ಳೆ ಮೈಮಾಟ, ಒಳ್ಳೆ ಬಣ್ಣ. ಕೆಲವೊಂದು ಮಾತ್ರ, ಕೆಲವೊಂದು ಅಂದ್ರೆ ಒಂದು 2ರಿಂದ 3 ಮಾತ್ರ ಮರಿ ಹಾಕಿರೋ ಕುರಿಗಳಿತ್ತು. ಸೊ ಈ ಕುರಿಗಳನ್ನ ನಾನು ಕೂಡ ಇವತ್ತು ಕೆರೂರು ಸಂತೆಯಲ್ಲಿ ನೋಡಿದೆ. ಸೊ ನಾನು ಸಂತೆಯಲ್ಲಿ ಆಲ್ಮೋಸ್ಟ್ ಮರಿಗಳನ್ನ ಲೋಡ್ ಮಾಡೋದಕ್ಕೆ ಹೋಗಿರ್ತೀನಿ. ತೆನೆ ಕುರಿ, ಪಲಿನ ಕುರಿ, ಪಲಿನ ಮೇಕೆಗಳನ್ನು ಕೂಡ ನಾನು ಅಂದರೆ ಪ್ರೆಗ್ನೆಂಟ್ ಇರೋದನ್ನ ನಾನು ಲೋಡ್ ಮಾಡೋಕ್ಕೂ ಕೂಡ ನನ್ನ ಕಡೆಯಿಂದ ತೊಗೊಂಡು ಹೋಗಿ ನಾನು ಗಾಡಿಗೆ ಲೋಡ್ ಮಾಡಿ ಬರ್ತೀನಿ. ಸೊ ಅದೆಲ್ಲ ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ನನ್ನ ವಿಡಿಯೋಗಳನ್ನ ನೀವು ದಿನಂಪ್ರತಿ ನೋಡ್ತಾ ಇದ್ರೆ, ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ, ಸೊ ನಿಮಗೆ ಇದ್ರ ಬಗ್ಗೆ ಎಲ್ಲ ಆಲ್ಮೋಸ್ಟ್ ಇನ್ಫಾರ್ಮೇಷನ್ ಗೊತ್ತೇ ಇರುತ್ತೆ. ಏನಂದರೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಅವಾಗವಾಗ ನೋಡಿ ನಿಮಗೆ ಸೊ ಇಷ್ಟೊಂದು ಕುರಿಗಳನ್ನ ಈ ರೇಟಿಗೆ, ಸೊ ಇಷ್ಟೊಂದು ಮರಿಗಳನ್ನ ಈ ರೇಟಿಗೆ, ಇಷ್ಟೊಂದು ತೆನೆ ಕುರಿಗಳು, ತೆನೆ ಮೇಕೆಗಳು, ಆ ಹೋತ ಟಗರನ್ನ ಇಷ್ಟೊತ್ತಿಗೆ ಇಷ್ಟೊಂದು ರೇಟಿಗೆ ಕೊಟ್ಟಿದ್ದಾರೆ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ಇವತ್ತೇನಪ್ಪ ಅಂದರೆ ಮಂಗಳವಾರ ನಾನು ಕೂಡ ಸುಮಾರು ಒಂದು 30ರಿಂದ 32 ಅಮೀನ್ಗಢ ಎಳಗ ತೆನೆ ಆಗಿರೋ ಕುರಿಗಳಂದರೆ ಗರ್ಭ ಧರಿಸಿರುವ ಕುರಿಗಳಂದರೆ ಪ್ರೆಗ್ನೆಂಟ್ ಆಗಿರುವಂಥ ಕುರಿಗಳನ್ನ ಕಳಿಸ್ಕೊಡ್ಬೇಕಿತ್ತು. ನನ್ನ ಕಡೆ ಒಂದು 7 ಕುರಿಗಳ ಸಂಖ್ಯೆ ಕಡಿಮೆ ಇತ್ತು. ಹಾಗಾಗಿ ನಾನು ಕೂಡ ಇವತ್ತು ಮಾರ್ಕೆಟಿಗೆ ಹೋಗಿದ್ದೆ. ಹಾಗಾಗಿ ಲೋಡ್ ಮಾಡ್ಬೇಕು ಅನ್ಕೊಂಡು ಹೋಗಿದ್ದೆ. ಇಲ್ಲೂ ಒಂದು 39 ಕುರಿಗಳಿತ್ತು. ಸೊ ಈ ಕುರಿಗಳನ್ನ ನೋಡಿದ ತಕ್ಷಣ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಡ್ತು. ಯಾಕಂದರೆ ಅಷ್ಟೊಂದು ಕ್ವಾಲಿಟಿಯುತವಾದಂಥ ಕುರಿಗಳನ್ನ ನಾನು ಇತ್ತೀಚೆಗೆ ಯಾವತ್ತೂ ನಾನು ನೋಡಿಲ್ಲ. ಅಂದರೆ ಸುಮಾರು ಒಂದು 6 ತಿಂಗಳಿಂದನೇ ಸೊ ಹೆಚ್ಚು ಕಡಿಮೆ ಆಗಿದೆ ಇಂಥ ಕುರಿಗಳನ್ನ ನಾನು ನೋಡಿಲ್ಲ. ಅಷ್ಟೊಂದು ಕ್ವಾಲಿಟಿಯುತವಾದಂಥ ಕುರಿಗಳು, ತುಂಬಾನೇ ತುಂಬಾನೇ ಜೋರಾಗಿದ್ದಂಥ ಕುರಿಗಳು. ಅಂದರೆ ಇಂಥ ಕುರಿಗಳನ್ನ ಆಳೋದಕ್ಕೆ, ಅಂದರೆ ಸಾಕೋದಕ್ಕೆ, ಅಂದರೆ ಭೂಮಿ ಮೇಲೆ ಅಂದರೆ ಒಂದು ಊರು ಬಿಟ್ಟು ಒಂದು ಊರು ಅಥವಾ ತಮ್ಮ ಊರಲ್ಲೇ ಈ ಥರ ಕುರಿಗಳನ್ನ ಮಡಗಿ ಅಂದರೆ ಸಾಕಿ ರೈತರು ಹೊಲ ಗದ್ದೆಗಳು ಅಥವಾ ಗುಡ್ಡಗಾಡುಗಳಲ್ಲಿ ಈ ಥರ ಕುರಿಗಳನ್ನ ಮೇಯಿಸೋದು ಸರ್ವೇ ಸಾಮಾನ್ಯ. ಅಂಥ ಕುರಿಗಳು ಇವು. ಸೊ ಈ ಕುರಿಗಳನ್ನ ನೋಡಿ ನನ್ನ ಮನಸ್ಸು ತುಂಬಾ ಖುಷಿಯಾಗಿತ್ತು. ಸೊ ನಾನು ಕೂಡ ಈ ಕುರಿಗಳನ್ನ ತಗೋಬೇಕು ಅಂದ್ಕೊಂಡು ಒಂದು ಕ್ಷಣ ತುಂಬಾ ಯೋಚನೆ ಮಾಡಿ ಮಾಡಿ ಕುರಿಗಳನ್ನ ನೀಟಾಗಿ ವಿಡಿಯೋ ಮಾಡಿದೆ. ಸೊ ಈ ಕುರಿಗಳನ್ನ ಕೇಳಬೇಕಂತ ನಾನು ಕೂಡ ಕೇಳ್ತಾನೆ ಇದ್ದೆ. ಬಟ್ ನನಗೆ ಗೊತ್ತಿರೋ ಕೆಲವೊಂದು ಜನ ನನಗೆ ಅಂದರೆ ನಮ್ಮ ಕುರಿಗಾರರು ಕೆಲವೊಬ್ಬರು ನನಗೆ ಗೊತ್ತಿರುವಂಥ ಕುರಿಗಾರರು, ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ವ್ಯಕ್ತಿಗಳು ನನಗೆ ಈ ಕುರಿಗಳನ್ನ ನೋಡಿ ಬ್ರದರ್ ಚೆನ್ನಾಗಿದೆ, ನೀನು ತೊಗೊಂಬಿಡು, ನಿನಗೆ ವೀಕ್ಲಿ ನೀನು ಹಾಕ್ತಾ ಇರ್ತೀವಿ, ಸೊ ಕುರಿ ನೋಡಿ ಯಾವ ಥರ ಇದೆ, ಇಂಥ ಕುರಿ ನಿನಗೆ ಸಿಕ್ಕರೆ ನಿನಗೆ ಹೆಸರು ಬರುತ್ತೆ, ತುಂಬಾ ಚೆನ್ನಾಗಿರೋ ಕುರಿಗಳಂತ ಅವ್ರು ನನಗೆ ಹೇಳ್ತಾ ಇದ್ರು. ಬಟ್ ನನ್ನ ಕಣ್ಣು ಮಾತ್ರ ಈ ಕುರಿಗಳ ಮೇಲೆ. ಎಲ್ಲ ಕುರಿಗಳನ್ನ ನೋಡ್ತಾ ನೋಡ್ತಾ ನಾನು ಕೂಡ ಒಂದಿಷ್ಟು ನಿಮಿಷ ತುಂಬಾ ಖುಷಿ ಪಟ್ಬಿಟ್ಟೆ. ಅಷ್ಟೊಂದು ನೋಡೋದಕ್ಕೆ ತುಂಬಾ ಮುದ್ದಾದಂಥ ಕುರಿಗಳು. ಬಟ್ ಈ ಕುರಿನ ನಾನು ಕೇಳಿದೆ, ಬಟ್ ರೇಟು ಹೆಚ್ಚು ಕಡಿಮೆ ನೀವು ಏನು ರೇಟಿಗೆ ಅನ್ಕೊಂಡಿದ್ದೀರೋ ನನಗೆ ಗೊತ್ತಿಲ್ಲ. ಬಟ್ ಈ ಕುರಿಗಳು ಸೊ ನನಗೆ ಸಿಗಲಿಲ್ಲ. ಬಟ್ ನನಗೆ ಗೊತ್ತಿರೋರು ಅಂದರೆ ಸೊ ಸುಮಾರು ಜನ ನನಗೆ ಗೊತ್ತಿರೋರು ಸಂತೆಯಲ್ಲಿದ್ದರು. ಬಟ್ ನನಗೆ ಕೊಡಿಸ್ಬೇಕು ಅಂತ ಟ್ರೈ ಮಾಡಿದ್ರು. ಬಟ್ ನಾನು ಕೇಳೋರಷ್ಟರಲ್ಲಿ ಸೊ ವ್ಯಾಪಾರ ನಡೆದಿತ್ತು. ಸೊ ಇದನ್ನು ಕೂಡ ಆಳೋದಕ್ಕೆ ಅಂದರೆ ಸಾಕೋದಕ್ಕೆ ಅಂದರೆ ಮೇಯಿಸೋದಕ್ಕೆ ಒಬ್ಬರು ಬಾಗಲಕೋಟೆ ಜಿಲ್ಲೆಯ ರೈತರು, ಬಟ್ ಯಾವ ಊರಂತ ನನಗೆ ಗೊತ್ತಿಲ್ಲ. ಸೊ ಈ ಕುರಿಗಳನ್ನ ನನಗೆ ಗೊತ್ತಿರೋ ಪ್ರಕಾರ ಒಂದು 16,500 ರೂಪಾಯಿದಂಗೆ ಈ ಕುರಿಗಳು ಮುಗ್ದಂಗೆ ಆಯಿತು. ಬಟ್ ಆ 35 ಕುರಿಗಳನ್ನ ಇದರಲ್ಲಿ ಹಿಡ್ಕೊಳ್ಳೋ ಮಾತಾಯಿತು, ಅಂದರೆ ಆಯ್ಕೆ ಮಾಡೋ ಮಾತಾಯಿತು. ಜೊತೆಗೆ ಆಮೇಲೆ ಕೊಡೋದಿಲ್ಲ ಅಂದಮೇಲೆ ಸೊ 39ಕ್ಕೆ 39 ಕುರಿಗಳನ್ನು ಕೂಡ ಒಬ್ಬರು ರೈತರು ತುಂಬಾನೇ ಇಷ್ಟಪಟ್ಟು ಏನಾಗಿದ್ದಾಗಲಿ ಈ ಕುರಿಗಳನ್ನ ನಾನು ಖರೀದಿ ಮಾಡಲೇಬೇಕು ಅಂತ ಅಂದ್ಕೊಂಡು ಈ ಕುರಿಗಳನ್ನ ಬಿಡದೇನೆ ವ್ಯಾಪಾರ ಮಾಡಿದ್ರು. ಸೊ ನನಗೂ ಖುಷಿ ಆಯಿತು. ಅವರು ತೊಗೊಂಡ್ರು ಬೇರೆ ಅಲ್ಲ, ನಾನು ತೊಗೊಂಡ್ರು ಬೇರೆ ಅಲ್ಲ, ಅವರು ತೊಗೊಂಡ್ರು ಕೂಡ ನಾನು ತೊಗೊಂಡಷ್ಟೇ ಖುಷಿ ಆಯಿತು. ಯಾಕಂದರೆ ಆ ಕುರಿಗಳು ಹಾಗೆ ಇತ್ತು. ಜೊತೆಗೆ ಇವು ಕೂಡ ನಮ್ಮೂರ ಅಂದರೆ ನಮ್ಮ ಜಿಲ್ಲೆ ಸುತ್ತಮುತ್ತ ನನಗೆ ಗೊತ್ತಿರೋ ಊರಿಗೆ ಬಂದಿದೆ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿರೋ ಕುರಿಗಳು. ಕಾಲಲ್ಲಿ ಒಂದು 2-3 ಮರಿ ಇರ್ಬೋದು ಮೇ ಬಿ. ಬಟ್ ಆಲ್ಮೋಸ್ಟ್ ಈ ಕುರಿಗಳು ಎಲ್ಲ ನೋಡೋದಕ್ಕೆ ತುಂಬಾ ಯಂಗಿರುವಂಥ ಕುರಿಗಳು. ನಿಮ್ಗೆ ಏನಾದರೂ ಅನಿಸುತ್ತೆ ಗೊತ್ತಿಲ್ಲ ನನಗೆ, ಅಂದರೆ ವಯಸ್ಸಾಗಿರೋದು, ಹಲ್ಲಾಗಿರೋದು ಅಥವಾ ಓಪನ್ ಆಗಿರೋದು ಇರ್ಬೋದು ಅಂತ ನೀವು ಥಿಂಕ್ ಮಾಡ್ಬೋದು. ಬಟ್ ಕುರಿಗಳು ಯಾವೂ ಹಾಗಿಲ್ಲ. ಒಂದೇ ಒಂದು ಕುರಿನೂ ಇದರಲ್ಲಿ ಹಲ್ಲಲ್ಲಿ ಫೇಲ್ ಆದಂಥ ಕುರಿ ಇಲ್ಲ. ಆ ತಗೊಂಡು ಬಂದು ವ್ಯಾಪಾರ ಮಾಡೋರು ತುಂಬಾ ನೀಟಾದಂಥ ಕುರಿಗಳನ್ನ ತಗೊಂಡು ಬಂದು ಸೊ ನಿಲ್ಲಿಸಿದ್ರು. ಸೊ ನಾನು ತಗೋಬೇಕು ಅಂದ್ಕೊಂಡಷ್ಟರಲ್ಲಿ ಇಲ್ಲೊಬ್ಬರು ಅಜ್ಜ ನಿಂತ್ಕೊಂಡು ನೋಡ್ಕೊಳ್ಳಿ, ಟೆಪಿಗೆ ಹಾಕೊಂಡು ತಲೆ ಮೇಲೆ ವೈಟ್ ಕಲರ್ ಟೆಪಿಗೆ ಮತ್ತು ಜೋತ್ರ ಮತ್ತು ವೈಟ್ ಶರ್ಟು. ಸೊ ಈ ಒಬ್ಬ ಅಜ್ಜ ಈ ಕುರಿಗಳನ್ನ ತಗೊಂಡ್ರು. ಸೊ ತುಂಬಾ ಒಳ್ಳೆ ಮನುಷ್ಯ ಅನ್ಕೋತೀವಿ, ತುಂಬಾ ನೀಟಾಗಿ ವ್ಯವಹಾರ ಮಾಡಿದ್ರು. ಸೊ ನಾನು ಕೂಡ ಅಲ್ಲೇ ನಿಂತ್ಕೊಂಡು ವ್ಯವಹಾರ ಮುಗಿಯೋ ತನಕ ಅಲ್ಲೇ ಇದ್ದು ವಿಡಿಯೋ ಮಾಡಿದೆ. ಬಟ್ ಅವರೆಲ್ಲರೂ ಕೂಡ ಅವರ ಮಗನ ಏನೋ ಇವರ ಅಣ್ಣ ಒಬ್ಬರು ಸೊ ಎಲ್ಲ ಕುರಿಗಳನ್ನ ಹಲ್ಲು ತೆಗೆದು ತೆಗೆದು ಚೆಕ್ ಮಾಡ್ಬೇಕನ್ನೋಷ್ಟರಲ್ಲಿ ಸೊ ಎಲ್ಲ ಕುರಿಗಳನ್ನ ಪಾಸ್ ಮಾಡಿ ಎಲ್ಲ ಕುರಿಗಳನ್ನ ನೀಟಾಗಿದೆ ಅಂದ್ಕೊಂಡು ಎಲ್ಲ ಮರಿಗಳನ್ನ ಒಂದು 16,500ಕ್ಕೆ ಮರಿಗಳನ್ನ ತಗೊಂಡಿದ್ರು. ಸೊ ನನಗೂ ಕೂಡ ಇಷ್ಟ ಆಯಿತು. ಸೊ ನಾನು ಸಂತೆಯಲ್ಲಿ ಇವತ್ತು ಒಂದು ಈ ಥರ ಸ್ಪೆಷಲ್ ಆದಂಥ ಒಂದು ವಿಡಿಯೋ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಸೊ ನೋಡ್ಬೋದು, ತುಂಬ ಜನ ಇದಕ್ಕೆ ಕುರಿಗಳನ್ನ ನೋಡೋದಕ್ಕೆ ಅಂತಲೇ ಸೇರಿದ್ರು. ಆ ಥರ ಕುರಿಗಳಂತಂದರೆ ಈ ಥರ ಕುರಿಗಳಿದ್ರೆ ತಗೊಂಡವನು ಅಥವಾ ಕೊಟ್ಟವನ ಹೆಸರು ಬರೋದು ಪಕ್ಕಾ. ಸೊ ಇದನ್ನು ಕೊಟ್ಟವ್ರಿಗೂ ತುಂಬ ಒಳ್ಳೆ ಹೆಸರು ಬಂತು. ಜೊತೆಗೆ ತಗೊಂಡವರು ಕೂಡ ತುಂಬಾ ಖುಷಿ ಖುಷಿಯಿಂದ ಕುರಿಗಳನ್ನ 1000 ಹೋಗಲಿ 1000 ಬರಲಿ, ರೇಟ್ ಎಷ್ಟಾದರೂ ಪರವಾಗಿಲ್ಲ, ಕುರಿಗಳನ್ನ ಎತ್ತಾಕೊಂಡು ಹೋಗಬೇಕು ಅಂತ ಗಟ್ಟಿ ಧೈರ್ಯ ಮಾಡಿ ನಿಂತು ಕುರಿಗಳನ್ನ ಏನೇ ಆದರೂ ಬಿಡದೇನೆ ತಾವೊಬ್ಬರೇ ಸ್ವಇಚ್ಛೆಯಿಂದ ವ್ಯವಹಾರ ಮಾಡಿದ್ರು. ಸೊ 4 ಮಂದಿ ಸಂತಿಲಿ ಹೇಳೋದು ಕೇಳೋದು ಇದ್ದೇ ಇರುತ್ತೆ. ಅದೇನೇ ಇರಲಿ ಮ್ಯಾಟ್ರು, ಕುರಿಗಳನ್ನ ಆಯ್ದು ತೆಗೆದು ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ. ಯಾಕಂದರೆ ಎಲ್ಲ ಕುರಿಗಳು ನೀಟಾಗಿ ಇತ್ತು, ಇದರಲ್ಲಿ ಫೇಲ್ ಆದಂತೆ ಕುರಿಗಳು ಇರಲಿಲ್ಲ. ಸೊ ತೆಗೆಯುವಂಥ ಕುರಿಗಳು ಇರಲಿಲ್ಲ, ನೀಟಾಗಿ ವ್ಯವಹಾರ ಆಯಿತು. ಬಟ್ ನನಗೂ ಕೂಡ ಈ ಕುರಿಗಳ ಮೇಲೆ ಆಸೆ ಇತ್ತು, ನಾನೇನು ತಗೋಬೇಕು ಅಂದ್ಕೊಂಡೇ ನಿಂತಿದ್ದೆ. ಬಟ್ ವ್ಯವಹಾರ ಆಯಿತು. ವ್ಯವಹಾರದ ಮಧ್ಯೆ ಬಾಯಿ ಹಾಕೋಂಗಿರೋಂಗಿಲ್ಲ. ಸೊ ನನಗೆ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿರೋ ಕುರಿಗಳು. ಸೊ ವಿಡಿಯೋನ ನಾನು ನಿಮಗೆ ತೋರಿಸಿದ್ದೇನೆ ಅನ್ಕೋತೀನಿ. ಸೊ ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಪ್ರಮಾಣದಲ್ಲಿ ಈ ಥರ ಕುರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಗಾಡಿ ಬರುತ್ತೆ. ಸೊ ತೆನೆ ಕುರಿ ಮತ್ತು ಅಮ್ಮಿನ ಗಾಡಿಯಾಗ ಕುರಿ ಟಗರು ಎಲ್ಲ ಸೊ ನನ್ನ ಹತ್ರ ಸಿಗುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಈ ವಾರ ಕೂಡ ತುಂಬ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ, ಅದು ಕೂಡ ನಿಮಗೆ ವಿಡಿಯೋ ಬರುತ್ತೆ. ತೆನೆ ಕುರಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ, ಅದು ಕೂಡ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.